ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಬಿಟ್ಟಿಗಳ ನೆವದಿಂದಲಾಗಲಿ, ಹೊಟ್ಟೆಗೋಸುಗವಾದಡಾಗಲಿ, ಕೆಟ್ಟ ರೋಗ ಪ್ರಯುಕ್ತವಾಗಲಿ, ಅಣಕದಿಂದೊಮ್ಮೆ ನಿಟ್ಟಿಸಿರಿ ನಿಂಬಾಯ್ದರಿದು ಹರಿವಿಠಲ ಸಲಹೆಂದೆನಲು ಕೈಗೊಟ್ಟು ಕಾಯುವ ಕೃಪಾಳು ಸಂತತ ತನ್ನ ಭಕುತರನು. ಹರಿಕಥಾಮೃತಸಾರ ಅಂಥೇಳಿ ಜಗನ್ನಾಥದಾಸರು ಬರೆದಿದ್ದಾರೆ. ಅಲ್ಲಿ 22ನೇ ಸಂಧಿ ಸಕಲ ದುರಿತ ನಿವಾರಣ ಸಂಧಿ ಅಂತ. ಪರಮಾತ್ಮನ ಹೆಸರು ತೆಗೆದುಕೊಂಡರೆ ಸಾಕು, ನಮ್ಮ ಎಲ್ಲ ಪಾಪಗಳು ಹೋಗುತ್ತೆ. ಪಾಪಗಳಿಂದಲೇ ಕಷ್ಟಗಳು ಬರ್ತಾ ಇವೆ. ಅದನ್ನೇ ಶ್ರೀಮದಾಚಾರ್ಯರು ಕೃಷ್ಣಾಮೃತ ಮಹಾರ್ಣದಲ್ಲಿ ಹೇಳ್ತಾರೆ, ಪರಮಾತ್ಮನ ಒಂದು ಹೆಸರಿನಲ್ಲಿ ಎಷ್ಟು ಶಕ್ತಿ ಇದೆ, ನಾವು ಅಷ್ಟು ಪಾಪೇ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಪರಮಾತ್ಮನ ನಾಮದಲ್ಲಿ ಅಷ್ಟು ಶಕ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮ ಈಗ ತಾನೇ 7 ದಿವಸ ಭಾಗವತ ಕೇಳಿದ್ರೆ, ಆ ಭಾಗವತದ ಮುಖ್ಯ ಉದ್ದೇಶ ಏನು? ಪರಮಾತ್ಮ ಕರುಣಾ ಸಮುದ್ರ. ಪ್ರಪಂಚದಲ್ಲಿ ಪರಮಾತ್ಮನ ಹೊರತು ಮತ್ತಾರು ಕರುಣಾ ಸಮುದ್ರರಲ್ಲ. ಇದು ನೆನ್ಪಿಟ್ಕೊಂಡು ಅವನೊಬ್ಬನೇ ಕರುಣಾ ಸಮುದ್ರ. ಈಗ ನಾವು ಯಾರ ಹತ್ರ ಏನಾರು ಬೇಡಕ್ಕೆ ಹೋದ್ರೆ, ಓಹೋ ಇಷ್ಟು ದಿವಸ ಹೀಗಿದ್ದೆ ಈಗ ಬಂದ್ಬಿಟ್ಟಿಯಾ ಅಂತಾರೆ. ನಮ್ಮ ಪರಮಾತ್ಮ ಹೀಗೆ ಅನ್ನೋದಿಲ್ಲ, ಇಷ್ಟು ದಿವಸ ಬಂದಿಲ್ಲ, ಈಗಾದ್ರು ನನ್ನ ಹತ್ರ ಬಂದಿದೆಯಲ್ಲ, ನಾನು ಹಿಂಗೆ ಅನುಗ್ರಹ ಮಾಡ್ತೀನಿ ಅಂತ. ಹಿಂದಿನ ನಮ್ಮ ಎಲ್ಲ ಪಾಪಗಳನ್ನು, ನಮ್ಮ ಎಲ್ಲ ದೋಷಗಳನ್ನು ಪರಮಾತ್ಮ ಇದು ಮಾಡಿ, ಈಗ ನನ್ನ ಹತ್ರ ಬಂದಿದೆಯಾ, ನಾನು ನಿನ್ನ ಅನುಗ್ರಹ ಮಾಡ್ತೇನೆ ಅಂತ. ಇದು ಪರಮಾತ್ಮನ ಕರುಣಾ ಸಮುದ್ರತ್ವ. ಅದನ್ನೇ ಈ ಒಂದು ಪದ್ಯದಲ್ಲಿ ಹೇಳ್ತಾ ಇದ್ದಾರೆ, ಬಿಟ್ಟಿಗಳ ನೆವದಿಂದಲಾಗಲಿ. ಭಕ್ತಿಯಿಂದ ನೆನೆಸಿದ್ರಂತೂ ಅನುಗ್ರಹ ಆಗೇ ಆಗತ್ತೆ. ಏನೋ ಹೇಳಬೇಕಲ್ಲಪ್ಪ ಅಂತ ನಮ್ಮ ಬೆಂಗಳೂರು ಕಡೆ ಇದೆ, ಏನು ಮಾತಾಡಿದ್ರು ಏನೋ ಅಯ್ಯೋ ರಾಮ ಅಂತಾರೆ. ರಾಮ ಅನ್ನೋ ಇದ್ದ, ಆದರೆ ರಾಮ ಬಂದಿದೆಯಲ್ಲ ಸಾಕು, ಪರಮಾತ್ಮ ಅನುಗ್ರಹ ಮಾಡ್ತೀನಿ. ನಿಮ್ಮ ದೇವ್ರನ್ನ ನೆನೆಸ್ಬೇಕು ಅಂತ ನೆನೆಸಿಲ್ಲ, ಆದರೆ ನಿನ್ನ ಬಾಯಿಂದ ರಾಮ ಬಂತಲ್ಲ ಇದೆ ನೋಡ್ರಿ. ಬಿಟ್ಟಿಗಳ ನೆವದಿಂದಾಗಲಿ, ನೀ ದೇವ್ರ ನೆನೆಸ್ಬೇಕು ಅಂತ ನೆನೆಸಿಲ್ಲ, ಆದರೂ ಪರಮಾತ್ಮ ನಿಂಗೆ ದೇವರು ಅಂತಂದ್ರೆ ಗೊತ್ತಿಲ್ಲದೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ನಮ್ಮ ಮಕ್ಕಳಿಗೆಲ್ಲ ದೇವ್ರ ಹೆಸರು ಇಟ್ಟಿರ್ತೀವಿ, ದೇವ್ರ ಹೆಸರು ಇಟ್ಟಿರ್ತೀವಿ. ಆ ಹೆಸರಿನಿಂದ ಹಂಗಾರು ದೇವ್ರ ಹೆಸರು ಹೇಳಿದೆಯಲ್ಲ ಅಂತ ಹೇಳಿ ಇದು ಮಾಡ್ತಾರೆ. ಅದಕ್ಕೋಸ್ಕರ ಚಿಂಟು ಪಿಂಟು ಕಿಂಟು ಅಂತ ಇಡಬೇಡ್ರಿ, ದೇವ್ರ ಹೆಸರುಗಳನ್ನ ಇಡ್ರಿ ಅಂತ ಹೇಳ್ತಾರೆ. ಹೊಟ್ಟೆಗೋಸುಗವಾದಡಾಗಲಿ. ಈಗ ಹೊಟ್ಟೆಗೋಸ್ಕ ಬೇಡಬೇಕಾಗಿದೆ. ಆವಾಗ ದೇವ್ರ ಹೆಸರು ಹೇಳ್ಕೊಂಡು ಹಿಂದಿನ ಕಾಲಕ್ಕೆ ಬರ್ತಾಯಿದ್ರು, ದೇವ್ರ ಹೆಸರು ಹೇಳ್ಕೊಂಡು ಹಾಡು ಹೇಳ್ಕೊಂಡು ಬರ್ತಿದ್ರು. ಅವರಿಗೆ ನಾವು ಏನು ಹೇಳ್ದಕ್ಕೆ ಕೊಡ್ತಿದ್ರು. ಹೊಟ್ಟೆಗೋಸ್ಕರ ದೇವ್ರ ಹೆಸರು ಹೇಳಿದೆಯಲ್ಲ, ಆಗಲೂ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ನಿನ್ನ ಹೊಟ್ಟೆಗೋಸ್ಕರ ಹೇಳ್ಕೊಂಡಿದ್ದಿ, ಇನ್ನೊಬ್ಬರಿಗೋಸ್ಕರ ಅಲ್ಲ, ಆದ್ರೂ ಪರಮಾತ್ಮ ನನ್ನ ಹೆಸರು ಹೇಳಿದೆಯಲ್ಲ, ನಿಂಗೆ ಅನುಗ್ರಹ ಮಾಡ್ತೀನಿ ಅಂತ. ಇದೇ ಕರುಣಾ ಸಮುದ್ರತ್ವ. ಹೊಟ್ಟೆಗೋಸುಗವ ಕೆಟ್ಟ ರೋಗ ಪ್ರಯುಕ್ತವಾಗಲಿ. ರೋಗ ಬಂದಿದೆ, ಎಲ್ಲ ಡಾಕ್ಟ್ರ್ ಹೇಳಿಬಿಟ್ಟಿದ್ದಾರೆ, ನಾವೆಲ್ಲ ಮಾಡೋದು ಮಾಡಿಬಿಟ್ಟಿದ್ದೇವೆ, ಇನ್ನು ನಮ್ಮ ಕೈಯಲ್ಲಿ ಏನಿಲ್ಲ, ಇನ್ನೆಲ್ಲ ದೇವರೇ ಅಂತ.
ಆಗ ದೇವರು ಈಗ ಬಂದಿಯಾ, ಇಷ್ಟು ದಿವಸ ಊರೆಲ್ಲ ತಿರುಗಿ ಇಷ್ಟೆಲ್ಲ ಡಾಕ್ಟ್ರ್ ತಿರುಗಿ ನನ್ನ ಹತ್ರ ಈಗ ಇಲ್ಲ ಅನ್ನೋದಿಲ್ಲ. ಪರಮಾತ್ಮ ಅಂತ ಈಗಾರು ನನ್ನ ಹತ್ರ ಬಂದಿದೆಯಲ್ಲಪ್ಪ, ನಾನು ನಿನಗೆ ಅನುಗ್ರಹ ಮಾಡ್ತೇನೆ ಅಂತಾನೆ. ಈಗ ತಾನೇ ಕೇಳಿ, ಅಚ್ಯುತ ಅನಂತ ಇದೆಲ್ಲ ಸರ್ವ ರೋಗಗಳನ್ನು ನಿವಾರಣೆ ಮಾಡುತ್ತೆ ಪರಮಾತ್ಮ. ಇಷ್ಟು ಅನುಗ್ರಹ ಮಾಡ್ತಾ ಇದ್ದಾನೆ ಅಂದರೂ ನಮ್ಮ ಬಾಯಿಂದ ಬರೋದಿಲ್ಲ ನೋಡ್ರಿ ಅದು. ಅಚ್ಯುತ ಅನಂತ ಗೋವಿಂದ ನಾಮೋಚ್ಚಾರಣ ಭೇಷಜ, ಭೇಷಜ ಅಂತಿದೆ ಅದೇ ಔಷಧ. ಅಚ್ಯುತ ಅನಂತ ಗೋವಿಂದ ಅನ್ನುವಂಥ ಔಷಧ. ಆ ಔಷಧಿಯಿಂದ ಈ ರೋಗಗಳು ಅಷ್ಟೇ ಅಲ್ಲ, ಸಂಸಾರ ಭಯವೂ ನಾಶವಾಗುತ್ತೆ. ಹೊಟ್ಟೆಗೋಸುಗವಾದಡ ಕೆಟ್ಟ ರೋಗ ಪ್ರಯುಕ್ತ. ಕೆಟ್ಟ ರೋಗ ಬಂದಾಗ ಔಷಧ ತಗೋಬೇಡ ಅಂತ ಹೇಳಲಿಕತ್ತಿಲ್ಲ, ಔಷಧ ತಗೊಳ್ರಿ. ತಗೊಳ್ಳುವಾಗ ಪರಮಾತ್ಮನ ಹೆಸರು ಹೇಳಿ ತಗೊಳ್ರಿ. ಆ ಔಷಧ ತೆಗೆದುಕೊಳ್ಳುವಾಗ ಪರಮಾತ್ಮನ ಹೆಸರು ತೆಗೆದುಕೊಂಡ್ರೆ ಕಡಿಮೆ ಆಗುತ್ತೆ. ಅಣಕದಿಂದೊಮ್ಮೆ ಮನುಷ್ಯ ಹೆಂಗಿರ್ತಾನೆ ಅಂದರೆ ಎಲ್ಲ ಸರಿ ಆಗೋವರೆಗೂ ನಮ್ಮ ದೇವರು ತಮ್ಮ ಮನಸ್ಸಿನಂತೆ ಆಗದೇ ಇದ್ದರೆ ಬಂದು ಹೇಳ್ತಾರೆ, ಅಲ್ರಿ ಏನು ಮಾಡಿದ್ರಿನ್ರಿ ನಿಮ್ಮ ದೇವರು? ಅವಾಗ ನಮ್ಮ ದೇವರಲ್ಲ ಅವನು, ನಿಮ್ಮ ದೇವರು. ನಿಮ್ಮ ದೇವ್ರು ಏನು ಮಾಡಿದ್ರು, ಇಷ್ಟೆಲ್ಲ ಮಾಡಿದ್ರು. ಒಂದೊಂದು ಸಲ ನಮ್ಗೆ ಸಿಟ್ಟು ಬಂದಿರುತ್ತೆ, ಹೋಗ್ಲಿ ಬಿಡು ನಮ್ಮ ದೇವರೇ ಅಂದಿದಾರಲ್ಲ, ತಮ್ಮ ದೇವ್ರು ಅಂದ್ಕೊಳ್ಳಿಲ್ಲಲ್ಲ ಅಂತಂತೀವಿ. ನಾವು ಹಾಗಿದ್ದೇವೆ ಮನುಷ್ಯರು. ಎಲ್ಲ ಸರಿ, ನಮ್ಮ ಮನಸ್ಸಿನಂತೆ ಆದರೆ ನಮ್ಮ ದೇವರು, ನಮ್ಮ ಮನಸ್ಸಿನ ವಿರುದ್ಧ ಆದರೆ ನಿಮ್ಮ ದೇವರು ಅಂತೀರಿ. ಹಾಗಂದ್ರು ನಿಮ್ಮ ದೇವರು ಅಂದಿಯಲ್ಲ, ನಿಂಗೆ ಅನುಗ್ರಹ ಮಾಡ್ತೀನಿ ಅಂತ. ಇದು ನೋಡ್ರಿ ಕರುಣಾ ಸಮುದ್ರತ್ವ. ಅಣಕದಿಂದೊಮ್ಮೆ ನಿಟ್ಟಿಸಿರಿ ನಿಂಬಾಯಿದೆರೆದು ಹರಿ ವಿಠಲ ಸಲಹೆಂದನು. ಎಲ್ಲ ಕೆಲಸ ಮಾಡಿದ್ದೇವೆ ಸುಸ್ತಾಗಿ, ರಾಮ ಸಾಕಾಯ್ತಪ್ಪ, ಪರಮಾತ್ಮ ಅಂತಾನೆ, ಹೀಗಾದ್ರೂ ನನ್ನ ಹೆಸರು ತೊಗೊಂಡಿದೆಯಲ್ಲ, ನಾನು ನಿನಗೆ ಅನುಗ್ರಹ ಮಾಡ್ತೀನಿ ಅಂತ. ಅದಕ್ಕೆ ಬಾಯಿದೆರೆದು ಶಬ್ದ ಕಡೆ ನಾವು ಲಕ್ಷ್ಯ ಕೊಡ್ಬೇಕು. ನಾವೇನು ಮಾಡ್ತೀವಿ ಅಂದರೆ ಹಾಡ್ತೀವಿ, ಏನೋ ಓದ್ತೀವಿ, ಎಲ್ಲ ಮಾಡ್ತೀವಿ, ಶಬ್ದ ಕಡೆ ನಾವು ಯಾರೂ ಲಕ್ಷ್ಯ ಕೊಡೋದಿಲ್ಲ. ಅವ್ರು ಹೇಳ್ತಾರೆ ನಿಟ್ಟಿಸಿನ ಬಾಯಿದೆರೆದು ಪರಮಾತ್ಮನನ್ನು ಕೂಗು, ಕರಿಯವನನ್ನು. ಗಜೇಂದ್ರ ಎಲ್ಲೋ ನಿಂತು ಕರೆದಿದ್ದಾನೆ, ಪರಮಾತ್ಮ ಬರಲಿಲ್ಲ. ನಾವು ಇದೇ ಮಾಡೋದಿಲ್ಲ, ಯಾರ್ಯಾರನ್ನೂ ಕರಿತೀವಿ, ಯಾರ್ಯಾರನ್ನೂ ಮಾಡ್ತೀವಿ. ಪರಮಾತ್ಮನನ್ನು ಕರೀರಿ, ಪರಮಾತ್ಮ ಬರ್ತಾನೆ, ಇಷ್ಟು ಹಿಂದಿಂದೆಲ್ಲ ಮರಿತಾನೆ, ಈಗ ನಾನು ಕರೆದಿದ್ದಿ ಅಂತ ಬರ್ತಾನೆ. ಯಾಕೆಂದರೆ ಕರುಣಾ ಸಮುದ್ರ ಬರ್ತಾನೆ. ಬಾಯ್ದರೆದು ಪರಮಾತ್ಮ ವಿಠಲ. ನೀವು ಈಗ ಸೈಂಟಿಫಿಕಲಿ it is proved, Vittala ಅಂತಂದರೆ ಹಾರ್ಟ್ ಅಟ್ಯಾಕ್ ಬರಂಗಿಲ್ಲಂತೆ. ಆ ಶಬ್ದಗಳು ಹಂಗಿವೆ ಅಂತೆ. ಅದು ಒತ್ತಕ್ಷರ ಕಠೋರ ವ್ಯಂಜನ ಇರೋದ್ರಿಂದ ಅದು ವಿಠಲ ಅಂತ ಹೇಳಿದ್ರೆ ಹಾರ್ಟ್ ಅಟ್ಯಾಕ್ ಬರಂಗಿಲ್ಲ ಅಂತ ಅನ್ರಿ ವಿಠಲ ಅಂತ.
ವಿಠಲ ವಿಠಲ ಅಂದರೆ ನಮ್ಮ ದೇವರು ಎಲ್ಲ ಮಾಡಿಟ್ಟಿದ್ದಾನೆ, ನಾವೇನು ಮಾಡಿದ್ದೀವಿ, ನಾವು ಸರಿಯಾಗಿ ತಿಳ್ಕೊಂಡಿಲ್ಲ, ಮಾಡ್ತಾಯಿಲ್ಲ. ಕರುಣಾ ಸಮುದ್ರನಾದ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡ್ತಾನೇ ಇದ್ದಾನೆ. ಯಾವ ಡಾಕ್ಟ್ರ್ ಹತ್ರ ಹೋಗಬೇಡ, ಏನು ಬೇಡ, ನಾನಿದ್ದೇನೆ ಅಂತಾನೆ. ವಿಠಲ ಸಲಹೆಂದೆನಲು ಕೈಗೊಟ್ಟು ಕಾಯುವ ಅಂತ ಇದ್ದಾರೆ. ಶಬ್ದದ ಕಡೆ ಲಕ್ಷ್ಯ ಕೊಡ್ರಿ. ಈಗ ಕೂಸು 2 ವರ್ಷದ 3 ವರ್ಷದ ಕೂಸು ತಾಯಿ ಜೊತೆ ಹೋಗ್ತಾ ಇದೆ. ಅದು ಬಿತ್ತು ಅಂದರೆ ತಾಯಿ ಏನು ಮಾಡ್ತಾಳೆ? ಬೀಳು ಅಲ್ಲೇ ಅಂತೇಳಿ ಬಿಟ್ಟು ಹೋಗ್ತಾಳೇನೋ? ಇಲ್ಲ. ಆ ಕೂಸಿಗೆ ಕೈ ಕೊಟ್ಟು ಅದನ್ನು ಇದು ಮಾಡಿ ಎತ್ಕೊಂಡು ಅದಕ್ಕೆ ಮುದ್ದು ಮಾಡಿ ರಕ್ಷಣೆ ಮಾಡ್ತಾಳೋ ಇಲ್ಲೋ? ಹಾಗೆ ಪರಮಾತ್ಮನನ್ನು ಕರೀರಿ ವಿಠಲ ಅಂತ ಹೇಳಿ ಪರಮಾತ್ಮ ಓಡಿ ಬರ್ತಾನಂತೆ. ಓಡಿ ಬರೋದು ಅಷ್ಟೇ ಅಲ್ಲ, ಸಂಸಾರದಲ್ಲಿ ಬಿದ್ದಂಥ ನಮ್ಮವರಿಗೆ, ನಮ್ಮಂಥವರಿಗೆ ಕೈಗೊಟ್ಟು ಏಳು ಮಗನೇ, ಏಳು ಮಗುವೇ, ಏಳು ಅಂತ ಹೇಳಿ ನಮ್ಮನ್ನು ರಕ್ಷಣೆ ಮಾಡ್ತಾನಂತೆ ಅಂತ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಹೇಗಾದರೂ ಪರವಾಗಿಲ್ಲ, ಪರಮಾತ್ಮನ ನೆನೆಸ್ತಾ ಇರಿ, ಅವನನ್ನು ಮರೆಯಬೇಡಿ, ಸತತವಾಗಿ ಅವನನ್ನು ಸ್ಮರಣೆ ಮಾಡ್ತಾ ಇರ್ರಿ, ಆ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾನೆ ಅಂತ ಹೇಳಿ ಹರಿಕಥಾಮೃತಸಾರದಲ್ಲಿ ಇಲ್ಲಿ ಜಗನ್ನಾಥದಾಸರು ಹೇಳ್ತಾ ಇದ್ದಾರೆ. ಅಷ್ಟು ಹೇಳಿ.
ಮೊದಲೊಂದು ಈ ಪ್ರವಚನವನ್ನು ಮಾಡಿಸಿದಂಥ ವರಖೇಡಿ ದಂಪತಿಗಳಿಗೆ ನಮ್ಮ SRGBM ಟ್ರಸ್ಟ್ನ ವತಿಯಿಂದ ನಾವು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಹೀಗೆ ಅವರು ಈ ಪ್ರವಚನವನ್ನು ಮಾಡಿಸ್ತಾ ಇರಲಿ, ಅವರಿಗೆ ರಾಘವೇಂದ್ರ ಸ್ವಾಮಿಗಳ ಕೃಪೆಯಿಂದ ಆಯುರ ಆರೋಗ್ಯಗಳನ್ನು ಲಭಿಸಲಿ, ಭಾಗ್ಯ ಕೊಡಲಿ ಅಂತ ಹೇಳಿ ನಾನು ಇವತ್ತಿನ.